Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co-sponsored by Saptagiri N P S University.
N D A ಸಂಸದೀಯ ನಾಯಕನ ಸ್ಥಾನಕ್ಕೆ ಮೋದಿಯೇ ಸೂಕ್ತ ಅನ್ನೋ ಒಂದು ಮಾತುಗಳನ್ನ ರಾಜನಾಥ್ ಸಿಂಗ್ ಅವರು ಹೇಳಿದ್ದಾರೆ. ಇವತ್ತು ಈಗ ಹಳೆ ಸಂಸತ್ ಭವನದ ಸೆಂಟ್ರಲ್ ಹಾಲ್ನಲ್ಲಿ ನಡೀತಾ ಇರುವಂತಹ ಎನ್ ಡಿ ಎ ಸಭೆಯಲ್ಲಿ ಮಾತನಾಡಿರುವಂತಹ ರಾಜನಾಥ್ ಸಿಂಗ್ ನರೇಂದ್ರ ಮೋದಿ ಹೆಸರನ್ನ ಪ್ರಸ್ತಾಪಿಸಿದ್ದಾರೆ. ಮೂರನೇ ಬಾರಿಗೆ ಎನ್ ಡಿ ಎ ಮೈತ್ರಿಕೂಟಕ್ಕೆ ಜನ ಆಶೀರ್ವಾದವನ್ನ ಮಾಡಿದ್ದಾರೆ. ಸಂಸದರ ಸಭೆಯಲ್ಲಿ ಬಿಜೆಪಿ ಸಂಸದ ರಾಜನಾಥ್ ಸಿಂಗ್ ಈ ಮಾತುಗಳನ್ನ ಹೇಳ್ತಾ, ಮೋದಿ ನೇತೃತ್ವದ ಜನಪರ ಕೆಲಸಗಳಿಗೆ ಜನ ಮನ್ನಣೆ ಕೊಟ್ಟಿದ್ದಾರೆ, ಅದನ್ನ ನಾವೆಲ್ಲರೂ ಕೂಡ ಗಮನಿಸಬೇಕು. ಸೊ ಹಾಗಾಗಿ ಮೋದಿಯೇ ಸೂಕ್ತ ನಾಯಕ ಅಂತ ಹೇಳಿ ಹೇಳಿದ್ದಾರೆ.
साथियों, आप सबकी जानकारी आप सबको जानकारी है कि आज हम भारतीय जनता पार्टी के संसदीय दल के नेता व एनडीए संसदीय दल के नेता व लोकसभा में नेता के चयन के लिए यहां पर हम सब एकत्रित हैं। मैं समझता हूं कि मोदी जी का नाम इन सारे पदों के लिए सबसे योग्य, उपयुक्त और सर्वोत्तम है। यह सौभाग्य प्राप्त हुआ है कि तीसरी बार हम लोगों की एनडीए की सरकार बनने जा रही है। साथियों, उन्नीस सौ बासठ के बाद पहली बार कोई राजनेता लगातार तीसरी बार भारत का प्रधानमंत्री बनने जा रहा है।
ಏನ ದೆಹಲಿಯ ಕರ್ನಾಟಕ ಭವನದಲ್ಲಿ ಒಂದು ಸ್ವಾರಸ್ಯಕರ ಪ್ರಸಂಗ ಕೂಡ ನಡೆದಿದೆ. ನೂತನ ಸಂಸದರು ಶಾಸಕರ ಮಧ್ಯೆ ಒಂದು ಹಾಸ್ಯ ಚಟಾಕಿ ಆರಿಸಿದಂತಹ ಒಂದು ಘಟನೆ ಕೂಡ ನಡೀತು. ವಿಷಯ ಏನಂದ್ರೆ, ಕರ್ನಾಟಕ ಭವನದಲ್ಲಿ ವಾಸ್ತವ್ಯ ಹೂಡಿರುವಂತಹ ಎಚ್ ಡಿ ಕುಮಾರಸ್ವಾಮಿ ಅವರನ್ನ ನೋಡೋದಕ್ಕೆ ಅಂತ ಹೇಳಿ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಬಂದರು. ಆಗ ಇಬ್ರು ಕೂಡ ಅಲ್ಲಿ ಮಾತನಾಡ್ತಾ ಇದ್ರು, ಉಭಯ ಕುಶಲೋಪರಿ ವಿಚಾರಿಸ್ಕೊಳ್ತಾ ಇದ್ರು. ನೋಡಿ, ದೃಶ್ಯಗಳಲ್ಲೂ ಕೂಡ ನೀವು ಗಮನಿಸ್ತಾ ಇದ್ರೆ ಯಾವುದೋ ಒಂದು ವಿಚಾರವಾಗಿ ಮಾತಾಡ್ತಾ ಇದ್ರೆ ಎಚ್ ಡಿ ಕುಮಾರಸ್ವಾಮಿ ಮತ್ತೆ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು, ಯಾಕಂದ್ರೆ ಸಂಬಂಧಿಕರು ಕೂಡ ಹೌದು. ಸೊ ಹಾಗಾಗಿ ಇಬ್ರು ಕೂಡ ಉಭಯ ಕುಶಲೋಪರಿಯನ್ನ ಮಾತಾಡ್ತಾ ಇದ್ರು, ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಕೂಡ ಚರ್ಚೆಯಲ್ಲಿ ಇದ್ರು. ಆಗ ವಿಪಕ್ಷ ನಾಯಕರಾಗಿರುವಂತಹ ಆರ್ ಅಶೋಕ್ ಅವರು ಅಲ್ಲಿಗೆ ಬರ್ತಾರೆ. ನೋಡಿ, ಇನ್ನೇನು ಕೆಲವೇ ಹೊತ್ತಿನಲ್ಲಿ, ಇನ್ನೊಂದು ಸ್ವಲ್ಪ ಹೊತ್ತಿನಲ್ಲಿ ಅಲ್ಲಿಗೆ ಆರ್ ಅಶೋಕ್ ಬರ್ತಾರೆ. ಅವ್ರ ಜೊತೆಗೆ ಪಿ ಸಿ ಮೋಹನ್ ಕೂಡ ಬರ್ತಾರೆ.
ಸೊ ನಂತರ ಡಾಕ್ಟರೇ ಒರಿಜಿನಲ್ ಬಿಜೆಪಿ ಅಂತ ಹೇಳಿ ಆರ್ ಅಶೋಕ್ ಅವರು ಅಲ್ಲಿಗೆ ಹೇಳ್ತಾರೆ. ಅವಾಗ ಕುಮಾರಸ್ವಾಮಿ ಅವರು ಹೇಳ್ತಾರೆ, ಹೌದು ಹೌದು, ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಈಗ ಜೆ ಡಿ ಎಸ್ ಅನ್ನಲ್ಲ, ಏನೇ ಕೇಳಿದ್ರು ಕೂಡ ಬರೀ ಬಿಜೆಪಿ ಬಗ್ಗೆನೇ ಅವ್ರು ಹೆಚ್ಚು ಮಾತಾಡ್ತಾರೆ ಅಂತ ಹೇಳಿ ಮಾತಾಡ್ತಾ ಒಂದು ಜೋಕ್ ಕ್ರ್ಯಾಕ್ ಮಾಡಿದ್ರು. ಆಗ ಒಂದ್ ರೀತಿ ನಗೆಗಡಲಲ್ಲಿ ಎಲ್ಲರೂ ಕೂಡ ಅಲ್ಲಿ ತೇಲಿದ್ರು.
ಪ್ರಧಾನಿ ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಪ್ರಧಾನಿ ಆಗಲಿಕ್ಕೆ ಎಲ್ಲ ಸಿದ್ಧತೆಗಳು ನಡೀತಾ ಇದೆ, ನಿಮ್ಮ ಬೆಂಬಲ ಕೂಡ ಇದೆ, ಏನು ಹೇಳ್ತೀರಿ ಸರ್?
ಇದು ಇದು ಡಾಕ್ಟರ್ ಮಾತಾಡ್ತಾರೆ ಅಂತೇಳಿ.
ಇಲ್ಲ, ಯಾಕೆಂದರೆ ಇದು ಅವರ ಹ್ಯಾಟ್ರಿಕ್ ಗೆಲುವಾಗಿದೆ. ಇವತ್ತು ಎನ್ ಡಿ ಎ ಕೂಟದ್ದು ಇದು ಹ್ಯಾಟ್ರಿಕ್ ಗೆಲುವಾಗಿದೆ. ಅದು ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆಗ್ತಾ ಇರೋದು ಬಹಳ ಸಂತೋಷ. ಯಾಕೆಂದರೆ ಪಂಡಿತ್ ಜವಾಹರ್ಲಾಲ್ ನೆಹರು ಆದ ನಂತರ ಮೂರನೇ ಬಾರಿ ಪ್ರಧಾನಮಂತ್ರಿ ಆಗ್ತಾ ಇರೋ ಅವಕಾಶ ಸಿಗ್ತಾ ಇರೋದು ಇವ್ರಿಗೆ ಬಹಳ ಒಳ್ಳೆಯದು. ಸೊ ನಮಗೂ ಕೂಡ ಖುಷಿ. ಯಾಕೆಂದರೆ ಆಲ್ರೆಡಿ ಮೊದಲನೇ ಅವಧಿನಲ್ಲಿ, ಎರಡನೇ ಅವಧಿನಲ್ಲಿ ಮಾಡಿದಂಥ ಹಲವಾರು ಅಭಿವೃದ್ಧಿ ಯೋಜನೆಗಳು ಮುಂದುವರಿತಾ ಮುಂದುವರಿಯೋದಕ್ಕೆ ಒಂದು ಒಳ್ಳೆಯ ಅವಕಾಶ ಇದೆ. ಸೊ ಇದು ಒಂದು ಉತ್ತಮವಾದಂಥ ಒಂದು ಡೆವಲಪ್ಮೆಂಟ್ ಅಂತ ಅನ್ಕೊತೀನಿ.
ಮತ್ತೀಗ ಸಚಿವ ಸ್ಥಾನಗಳ ಬಗ್ಗೆ ಚರ್ಚೆ ಆಗ್ತಿದೆ, ಯಾರ್ಯಾರು ಯಾರಿಗೆ ಸಿಗುತ್ತೆ ಅನ್ನುವಂಥ ಕುತೂಹಲ ಇದೆ. ಡಾಕ್ಟರ್ ಏನಾದರೂ ಆಸಕ್ತಿ ಇದೆ? ಯಾಕಂದರೆ ಚುನಾವಣೆಯಲ್ಲಿ ಡಾಕ್ಟರ್ ಆರೋಗ್ಯ ಸಚಿವರಾಗ್ತಾರೆ ಅನ್ನೋದೇ ಚರ್ಚೆ ಆಗ್ತಿತ್ತು, ಕ್ಯಾಂಪೇನ್ ಕೂಡ ಮಾಡಿದರು, ನೀವು ಆರೋಗ್ಯ ಸಚಿವರಿಗೆ ಮತ ಹಾಕ್ತಿದ್ದೀರಿ ಅಂತ.
ಒಂದು ಕ್ಯಾಂಪೇನ್ ಕೂಡ ಆಗಿತ್ತು ಸರ್, ಆಗಲಿ ಅಂತೇಳಿ.
ಅಲ್ಲ, ಅದೇನಾಗಿದೆ, ನನ್ನ ಈ ಸುದೀರ್ಘ ವೈದ್ಯಕೀಯ ವೃತ್ತಿಯಲ್ಲಿ ಮತ್ತು ಹೃದ್ರೋಗ ಚಿಕಿತ್ಸಾ ಕೇಂದ್ರದಲ್ಲಿ ಕೆಲಸ ಮಾಡತಕ್ಕಂಥ ಸಂದರ್ಭದಲ್ಲಿ ಅಭೂತಪೂರ್ವ ಸಾಧನೆ ಮಾಡಿರುವ ಹಿನ್ನೆಲೆಯಲ್ಲಿ ಮತ್ತು ಹಲವಾರು ಈ ಕ್ಷೇತ್ರದಲ್ಲಿ ಗುಣಮಟ್ಟದ ಚಿಕಿತ್ಸೆಯನ್ನು ಕೊಡತಕ್ಕಂಥ ಒಂದು ಹೊಸ ರೂಪುರೇಷವನ್ನು ಕೊಟ್ಟು ಇಡೀ ರಾಜ್ಯಕ್ಕಲ್ಲ ರಾಷ್ಟ್ರಕ್ಕೆ ಒಂದು ಚಿರಪರಿಚಿತವಾದಂಥ ಒಂದು ವ್ಯವಸ್ಥೆಯನ್ನು ನಮ್ಮ ಅವಧಿನಲ್ಲಿ ಆಗಿದೆ. ಆ ಹಿನ್ನೆಲೆಯಲ್ಲಿ ಜನರ ನಿರೀಕ್ಷೆ ಇದೆ, ಮತದಾರರ ನಿರೀಕ್ಷೆ ಇದೆ. ನೋಡೋಣ ಏನಾಗುತ್ತೆ ಅಂದರೆ ಈಗಲೇ
ಅದೇ ಈಗ ಚರ್ಚೆ, ಕುಮಾರಣ್ಣವ್ರಿಗೆ ಸಿಗುತ್ತಾ ಮಂಜಣ್ಣವ್ರಿಗೆ ಸಿಗುತ್ತಾ ಅಂತ
ಕುಮಾರಸ್ವಾಮಿ ಅವರು ನಿಮ್ಮ ಹೆಸರನ್ನು ಕೂಡ ಪ್ರಪೋಸ್ ಮಾಡಿದ್ದಾರೆ ಅಂತಕ್ಕಂಥ ಚರ್ಚೆಗಳು ದೆಹಲಿಯಲ್ಲಿದೆ ಸರ್.
ಮಾಡಿದ್ದಾರೆ ಅಂತ.
ಅದೇ ನನಗೂ ಇದ್ರ ಬಗ್ಗೆ ಸ್ವ ಏನು ಮಾಹಿತಿ ಇಲ್ಲ. ಯಾಕೆಂದರೆ ಮೊದಲು ಫಸ್ಟು ಸರ್ಕಾರ ರಚನೆ ಆಗಬೇಕು, ಇದಾದ ನಂತರ ಈ ಕ್ಯಾಬಿನೆಟ್ಟು, ಈ ಸಚಿವ ಸ್ಥಾನಗಳ ಬಗ್ಗೆ ಚರ್ಚೆ ಆಗುತ್ತೆ ಅನಿಸುತ್ತೆ. ಬಟ್ ಪ್ರಾಥಮಿಕವಾಗಿ ಬಹಳ ಮುಖ್ಯವಾಗಿದ್ದು ಇವಾಗ ಇದು ಸರ್ಕಾರ ರಚನೆ ಆಗಬೇಕು.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co sponsored by Saptagiri N P S University.